ಶಾಸಕ ಆರ್ ಜ್ಞಾನೇಂದ್ರರ ಐದನೇ ಬಾರಿ ಆಯ್ಕೆ ಪ್ರಾಮಾಣಿಕತೆಗೆ ಸಾಕ್ಷಿ. ಸೋತಾಗಲೂ ಅನುದಾನ ತಂದಿರುವ ಕೀರ್ತಿ ಇದೆ. ಆದರೂ ಮಾಜಿ ಸಂಸದ ಆಯನೂರು ಮಂಜುನಾಥ್ ಅವರು ಸುಳ್ಳು ಆರೋಪ ಮಾಡ್ತಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪೊಲೀಸ್ ವಸತಿ ಕಟ್ಟಡ ಉದ್ಘಾಟನೆಯ ವೇಳೆ ವೇದಿಕೆ ಮೇಲಿದ್ದ ಕಾಂಗ್ರೆಸ್ ಪ್ರಮುಖರೇ ಜ್ಞಾನೇಂದ್ರ ಅವರನ್ನ ಹಾಡಿ ಹೊಗಳಿದ್ದಾರೆ. ಕ್ಷೇತ್ರಕ್ಕೆ ತಂದ ಅನುದಾನ ಶ್ಲಾಘನೀಯ ಎಂದಿದ್ದಾರೆ. ಆದರೆ ಸಲ್ಲದ ಟೀಕೆ ಆಯನೂರು ಮಂಜುನಾಥ್ಗೆ ಸಲ್ಲದು. ಅವರ ಮಾತು ಖಂಡನೀಯ. ರಾಜಕೀಯ ರಚನಾತ್ಮಕವಾಗಿ ಮಾಡಲಿ, ಪೂರ್ವಗ್ರಹ ಪೀಡಿತ ಸಲ್ಲ. ವಿದ್ಯುತ್ ಸಂಪರ್ಕ ಕಲ್ಪಿಸುವ ಕೊರತೆ ಕೋರದಿರುವಲ್ಲಿ ನೀರು ಜಿನುಗಿದೆ. ಸರಿಯಾದ ಮಾಹಿತಿ ಪಡೆಯದೆ ಸುಳ್ಳು ಆರೋಪ ಮಾಡ್ತಿದ್ದಾರೆ ಎಂದರು.
ಆಗಿರ್ತಕ್ಕಂಥದ್ದು ಹಿಡಿದ ಕನ್ನಡಿ ಆಗಿದೆ ಅಂತ ಹೇಳಿ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಧಿಕಾರ ಇರಲಿ ಇಲ್ಲದೆ ಇರಲಿ, ಅಧಿಕಾರಸ್ಥ ಸರ್ಕಾರದ ಭಾಗವನ್ನು ಆಗ್ರಹ ಮಾಡಿ ಓಲೈಸಿ ಅಭಿವೃದ್ಧಿಯನ್ನು ಮಾಡಿದವರು, ಅಭಿವೃದ್ಧಿಯನ್ನು ತಂದದವರು ಸನ್ಮಾನ್ಯ ಆರಗ ಜ್ಞಾನೇಂದ್ರ ಅವರು. ಒಮ್ಮೆ ತೀರ್ಥಹಳ್ಳಿನಲ್ಲಿ ಸೋತಾಗ, ರಾಜ್ಯದಲ್ಲಿ BJP ಸರ್ಕಾರ ಇದ್ದಾಗ ಬಹಳ ಸಂದರ್ಭಗಳಲ್ಲಿ ಸಂಬಂಧಪಟ್ಟಂಥ ಮಂತ್ರಿಗಳನ್ನು ಸಂಪರ್ಕ ಮಾಡಿ ಸರ್ಕಾರವನ್ನು ಒತ್ತಾಯ ಮಾಡಿ ತೀರ್ಥಹಳ್ಳಿಗೆ ಅಭಿವೃದ್ಧಿನಲ್ಲಿ ವಿಶೇಷವಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಆರಗ ಜ್ಞಾನೇಂದ್ರ ಅವರಿಗೆ ಸಲ್ಲತ್ತೆ. ಇದೆಲ್ಲದರ ಪರಿಣಾಮ ಮೊನ್ನೆ ನಡೆದಂಥ ಚುನಾವಣೆ, ಅದು ಕಾಂಗ್ರೆಸ್ನ ಅಪಪ್ರಚಾರ, 40% ಅಂತಕ್ಕಂಥ ಗುಲ್ಲು, ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಆಡಳಿತ ವಿರೋಧಿ ಅಲೆ, ಬಹಳ ದೊಡ್ಡ ದೊಡ್ಡ ನಾಯಕರನ್ನ ಅಭಿವೃದ್ಧಿ ಮಾಡಿದಂಥ ಪ್ರಮುಖರನ್ನ ನಾವು ಕಳ್ಕೊಂಡ್ವಿ. ಸನ್ಮಾನ್ಯ ಜಿಲ್ಲೆಯವರಾದಂಥ ಹರತಾಳ್ ಹಾಲಪ್ಪನವರು, ಕುಮಾರ್ ಬಂಗಾರಪ್ಪನವರು, ಅಶೋಕ್ ನಾಯ್ಕರು, ಪಕ್ಕದ ಜಿಲ್ಲೆಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತವರು ಸೋತಂಥ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಅರಗ ಜ್ಞಾನೇಂದ್ರರವರು ತೀರ್ಥಹಳ್ಳಿಯ ಕ್ಷೇತ್ರದಿಂದ ಬಹಳ ದೊಡ್ಡ ಅಂತರದಲ್ಲಿ ಗೆಲುವನ್ನು ಸಾಧಿಸಿರ್ತಕ್ಕಂಥದ್ದು ಅವರ ಪ್ರಾಮಾಣಿಕತೆಗೆ, ಅವರ ದಕ್ಷತೆಗೆ ಮತ್ತು ಕ್ಷೇತ್ರದ ಒಳಿತಿಗಾಗಿ ಅವರ ದುಡಿಮೆಯನ್ನು ತೋರಿಸುತ್ತೆ ಮತ್ತು ಜನರ ಆಶೀರ್ವಾದವನ್ನು ತೋರಿಸುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ನಮ್ಮ ಮಂಡಲದ ಅಧ್ಯಕ್ಷರು, ನಮ್ಮ ಜಿಲ್ಲೆಯ ಪ್ರಮುಖ ನಾಯಕರಾದಂಥ ನವೀನ್ ಹೆದ್ದೂರವರು ಸ್ಪಷ್ಟ ಉಲ್ಲೇಖಗಳನ್ನು ಮಾಡಿದ್ದಾರೆ. ತೀರ್ಥಹಳ್ಳಿನಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಿದೆ ಅಂತಂದರೆ ಅದರಲ್ಲಿ ಬಹುತೇಕ ಅರಗ ಜ್ಞಾನೇಂದ್ರರವರ ನೇತೃತ್ವದಲ್ಲಿ, ಅರಗ ಜ್ಞಾನೇಂದ್ರ ಅವರಿಂದ.